ಮೈಸೂರಿನ ಹೆಬ್ಬಾಳ ಬಡಾವಣೆಯಲ್ಲಿಂದು ಎರಡನೇ ಹಂತದ ವಿಕಸಿತ ಭಾರತ ಸಂಕಲ್ಪಯಾತ್ರೆ ಅಭಿಯಾನ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ವಿಡಿಯೋ ಪ್ರದರ್ಶನ ಮಾಡಿ ಕ್ಯಾಲೆಂಡರ್ ಬಿಡುಗಡೆ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಇದ್ರಿ ಇದನ್ನೆಲ್ಲ ತಪ್ಪಿಸಬೇಕು ಅಂತಲಕ್ಕೆ BPL card ಹೋಲ್ಡರ್ಗೆ ಅವ್ರಿಗೆ 3 ಲಕ್ಷ ರೂಪಾಯಿ ಕೊಡ್ತಾರೆ.
ಮನೆಗೂ ನಂಗೆ ದುಡ್ಡು ಆಯ್ತಿದೆ, ಕಟ್ಟೋರು ಬ್ಯಾಂಕಿಗೂ ಕಟ್ತಾ ಇದೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ತೇಜಸ್ ಕುಮಾರ್, ಈ ಮೊದಲು ಖಾಸಗಿ ಲೇವಾದೇವಿದಾರರಿಂದ ಸಾಲ ಪಡೆದು ಬಡ್ಡಿ ಕಟ್ಟಲಾಗುತ್ತಿರಲಿಲ್ಲ. ಕೇಂದ್ರದ ಮುದ್ರಾ ಯೋಜನೆ ಅಡಿ ಸಾಲ ಪಡೆದು ಕಾರು ಖರೀದಿಸಿದ ಮೇಲೆ ಈ ಸಮಸ್ಯೆ ತಪ್ಪಿದೆ ಎಂದರು.
ನನಗೆ 2,70,000 ತಗೊಂಡೋದ್ರಿಂದ ಮನೆಗೂ ನಂಗೆ ದುಡ್ಡು ಆಯ್ತಿದೆ, ಕಟ್ಟೋರು ಬ್ಯಾಂಕಿಗೂ ಕಟ್ತಾ ಇದೀನಿ. ಎಲ್ಲ ಒಳ್ಳೇದಾಗಿದೆ. ಇದು ಮೋದಿ ಅವ್ರ ಕಡೆಯಿಂದ ಎಲ್ಲ ಒಳ್ಳೇದಾಗಿದೆ ನಮಗೆ.
ನಾನು ಬೇರೆ
ಮತ್ತೋರ್ವ ಫಲಾನುಭವಿ ಹಾಜೀರಾ, ಕೇಂದ್ರದ ಉದ್ಯೋಗ ಸೃಷ್ಟಿ ಯೋಜನೆ ಅಡಿ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಬಟ್ಟೆ ವ್ಯಾಪಾರ ಆರಂಭಿಸಿದ್ದೇನೆ. ಇದರಿಂದ ಆರ್ಥಿಕವಾಗಿ ಅನುಕೂಲವಾಗಿದೆ ಎಂದರು.
ಬಟ್ಟೆ ವ್ಯಾಪಾರ ಮಾಡೋಕ್ಕೆ ಲೋನ್ ತಗೋತಿದ್ದೀವಿ. ಬೇರೆ ಜಾಗದಲ್ಲಿ ಲೋನ್ ಜಾಸ್ತಿ, ಬಡ್ಡಿ ಜಾಸ್ತಿ ಅಂತ ಸ್ವಸಹಾಯ ಸಂಘದಿಂದ 50,000 ತಗೊಂಡು ನಾವು ಲೋನ್ ತಗೋತಿದ್ದೀವಿ.
ನಮಗೆ ಸಿಕ್ಕಿರೋ ಫೀಡ್ಬ್ಯಾಕ್ ಪ್ರಕಾರ
ವಿಕಸಿತ ಭಾರತ ಸಂಕಲ್ಪಯಾತ್ರೆ ನೋಡಲ್ ಅಧಿಕಾರಿ ವಿನಾಯಕ್ ಭಟ್, ಕಾರ್ಮಿಕರು, ಮಹಿಳೆಯರು, ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಕೇಂದ್ರದ ಯೋಜನೆಗಳ ಮೂಲಕ ಸ್ವಾವಲಂಬನೆಯ ಬದುಕು ಸಾಧ್ಯವಾಗಿದೆ ಎಂದರು.
ಇದು ಇನ್ನೊಂದು ವಾರ ನಡೆಯುತ್ತೆ. ಫೆಬ್ರವರಿ 25, 26ಕ್ಕೆ ಮುಕ್ತಾಯ ಆಗುತ್ತೆ. ಅಲ್ಲಿ ತನಕ ನಾವು ಆದಷ್ಟು ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಮಾಹಿತಿಯನ್ನು ತಲುಪಿಸಿ ಜನರನ್ನು ಫಲಾನುಭವಿಗಳನ್ನಾಗಿ ಮಾಡೋದು ನಮ್ಮ ಉದ್ದೇಶ.